ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಜೀವ ನೀಡುವ, ರಕ್ಷಣೆ ನೀಡುವ, ಉನ್ನತ ಜೀವಿತಕ್ಕೆ ಮಾರ್ಗ ಸತ್ಯ ತೋರುವ ಪವಿತ್ರ ದೇವರ ವಾಕ್ಯವನ್ನು ಆಲಿಸಲು ಸಿದ್ಧರಾಗೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವಂಥ ಪವಿತ್ರ ಗ್ರಂಥದ ದೇವರ ವಾಕ್ಯ ಭಾಗದಿಂದ ಪ್ರೇರೆ ಅಂಶ ಪ್ರೀತಿ, ಪ್ರೀತಿ ಅನ್ನುವ ಅಂಶ ಅದನ್ನು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ಪ್ರಾರ್ಥನೆ ಮಾಡಿಕೊಂಡು ಸಿದ್ಧರಾಗೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಆತ್ಮಸ್ವರೂಪನೇ, ನಮ್ಮ ಸೃಷ್ಟಿಕರ್ತನೇ, ರಕ್ಷಕನೇ, ತಾಯಿ ಗರ್ಭದಿಂದ ಇಲ್ಲಿವರೆಗೂ ನಮ್ಮನ್ನು ನೋಡುತ್ತಾ, ಕಾಪಾಡುತ್ತಾ, ರಕ್ಷಿಸುತ್ತಾ ಬಂದಾತನೇ, ಎಲ್ಲ ಕೇಡು ಗಂಡಾಂತರಗಳಿಂದ ತಪ್ಪಿಸಿದಾತನೇ, ಮುಂಬರುವ ಎಲ್ಲ ಸೈತಾನನ ಆಕ್ರಮಣಗಳಿಂದ, ಮರಣದಿಂದ, ಅಯೋಗ್ಯ ಜೀವನದಿಂದ ಬಿಡಿಸುವಾತನೇ ಯೇಸಪ್ಪ, ನಿಮಗೆ ಸ್ತೋತ್ರ ತಂದೆ. ಪ್ರಭುವೇ, ಈ ದಿನ ಈ ಕ್ಷಣ ನಾವು ಪ್ರಾರ್ಥಿಸಲು ಅಥವಾ ಧ್ಯಾನಿಸಲು ಹೋಗುವಾಗ ಪ್ರೀತಿ ಎಂಬ ಅಂಶದ ಮೇಲೆ ನೀವೇ ನಿಜವಾದ ಪ್ರೀತಿಯಾಗಿದ್ದು ನಿಮ್ಮ ಪರಿಶುದ್ಧಾತ್ಮನ ಮೂಲಕ ನಿಮ್ಮ ಪ್ರೀತಿಯ ರಸವನ್ನು ನಿಮ್ಮನ್ನು ವಿಶ್ವಾಸಿಸುವ ಹೃದಯದೊಳಗೆ ಧಾರಾಳವಾಗಿ ಸುರಿಸುತ್ತೀರಿ ಎಂದು ರೋಮಪತ್ರಿಕೆ ಐದನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ಹೇಳಿರುವಂತೆ, ದೇವ, ನಿಮ್ಮನ್ನು ಪ್ರೀತಿಸುವ ನಮ್ಮೆಲ್ಲ ಹೃದಯಗಳಲ್ಲಿ ನಿಮ್ಮ ಪರಿಶುದ್ಧಾತ್ಮನ ಮೂಲಕ ನಮ್ಮ ಹೃದಯಗಳಲ್ಲಿ ನಿಮ್ಮ ಪ್ರೀತಿಯನ್ನು ಧಾರಾಳವಾಗಿ ಸುರಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಪರಿಶುದ್ಧಾತ್ಮನ ಪ್ರೀತಿಗಾಗಿ ಸ್ತೋತ್ರ ವಂದನೆ ಆರಾಧನೆ ಸಲ್ಲಿಸುತ್ತಾ ವಂದನೆ ಸಲ್ಲಿಸುತ್ತಾ ಪ್ರಾರ್ಥಿಸ್ತೇವೆ ತಂದೆ. Jesus name, amen, amen. Thank you Jesus, praise to Jesus. ಬನ್ನಿರಿ ಪ್ರೇರೆ, ಪ್ರೀತಿ ಎನ್ನುವ ಅಂಶ ಪ್ರೇರೆ. ನಾವು ಪವಿತ್ರ ಗ್ರಂಥ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ಓದುತ್ತೇವೆ. Galatians chapter five verse twenty two to twenty three. ಇಲ್ಲಿ ನೋಡುವುದಾದರೆ, ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ. ಇವುಗಳನ್ನು ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವೂ ಅಪೇಕ್ಷ ಅಪೇಕ್ಷಿಸುವುದಿಲ್ಲ, ಆಕ್ಷೇಪಿಸುವುದಿಲ್ಲ ಪ್ರೇರೆ. ಹೌದು, ಈ ಪ್ರೀತಿ ಎಂಬ ಅಂಶದಲ್ಲಿ ವಿವರ ನೋಡುವುದಾದರೆ ಪ್ರೇರೆ, ಈ ಆತ್ಮನ ಫಲದಲ್ಲಿ ಮೊದಲನೆಯದಾಗಿ ಹೇಳಲ್ಪಟ್ಟಿರುವ ಸ್ವಭಾವ ಅಥವಾ ಪಾತ್ರ ಪ್ರೀತಿ ಎನ್ನುವಂಥದ್ದು ಪ್ರೇರೆ. ನಾವು ಇವಾಗೆಲ್ಲ ಓದಿಕೊಂಡಿದ್ದ ಭಾಗ ಪವಿತ್ರಾತ್ಮ ಮುಖಾಂತರ ಉಂಟಾಗುವ ಸತ್ಫಲಗಳು, ದೈವಿಕ ಗುಣಗಳು ಪ್ರೇರೆ. ಈ ಆತ್ಮನ ಫಲದಲ್ಲಿ ಮೊದಲನೆಯದಾಗಿ ಪ್ರೀತಿ. ಪ್ರೀತಿ ಎಲ್ಲದಕ್ಕೂ ಮೂಲವಾಗಿದೆ ಪ್ರೇರೆ. ಸಾಮಾನ್ಯವಾಗಿ ನಾನು ಪ್ರೀತಿಯಿಂದಲೇ ಇದ್ದೇನೆ ಎಂದು ಎಲ್ಲರೂ ಹೇಳುವರು. ಆದರೆ ಪ್ರೀತಿಯ ನಿಜವಾದ ಗುಣಲಕ್ಷಣಗಳು ಏನೇನು ನಮ್ಮೊಳಗೆ ಕಾಣಿಸುವುದಿಲ್ಲವೋ ಅದು ಪ್ರೀತಿ ಅಲ್ಲ ಪ್ರಿಯರೇ. ಒಂದೊಳಗೆ ನಮ್ಮೊಳಗೆ ಪ್ರೀತಿ ಇರುವುದನ್ನು ಹೇಗೆ ಕಂಡುಹಿಡಿಯುವುದು? ಸಾಮಾನ್ಯವಾಗಿ ನಾವು ಪವಿತ್ರ ಗ್ರಂಥ ಸತ್ಯವೇದದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಏನಂದರೆ, ಸತ್ಯವೇದದಲ್ಲಿ ಅಥವಾ ಪವಿತ್ರ ಗ್ರಂಥದಲ್ಲಿ ದೇವರ ಆತ್ಮನು, ಕರ್ತನ ಆತ್ಮನು ಅಪೊಸ್ತಲನಾದ ಪೌಲನ ಮೂಲಕ ಪ್ರೀತಿಗೆಂದೇ ಒಂದು ಅಧ್ಯಾಯ ಪೂರ್ತಿಯಾಗಿ ನಮಗಾಗಿ ಬರೆದುಕೊಟ್ಟಿದ್ದಾನೆ. ಒಬ್ಬ ವ್ಯಕ್ತಿಯಲ್ಲಿ ಪ್ರೀತಿ ಎಂಬುದೊಂದು ಇದ್ದರೆ ಅವನು ಎಂಥವನಾಗಿರುವನು, ಅದು ಪ್ರೀತಿಯ ಅಳತೆಗೋಲು ಏನು ಎಂಬುದನ್ನೇ ಆ ಅಧ್ಯಾಯ ನಮಗೆ ಸ್ಪಷ್ಟಪಡಿಸುತ್ತದೆ ಪ್ರಿಯರೇ. ಆ ಅಧ್ಯಾಯ ಬಹಳ ಮುಖ್ಯವಾದದ್ದನ್ನು ಹೇಳುವುದನ್ನು ನಾವು ಗಮನಿಸುತ್ತೇವೆ. ಏನಂದರೆ, ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡಬಲ್ಲವನಾದರೂ ಪ್ರೀತಿ ಇಲ್ಲದವನಾಗಿದ್ದರೆ ನಾದ ಕೊಡುವ ಕಂಚು ಅಥವಾ ಗಣಗಣಿಸುವ ತಾಳವೂ ಆಗಿದ್ದೇನೆ. ನನಗೆ ಪ್ರವಾದನ ವರವಿಲ್ಲದಿದ್ದರೂ ಪ್ರವಾದನ ವರವಿದ್ದರೂ ಎಲ್ಲ ರಹಸ್ಯಗಳನ್ನು ಸಕಲ ವಿಧವಾದ ವಿದ್ಯೆಯು ತಿಳಿದರು, ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರೂ ನಾನು ಪ್ರೀತಿ ಇಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ. ಹಾಗೂ ನನಗಿರುವುದೆಲ್ಲವನ್ನು ಅನ್ನದಾನ ಮಾಡಿದರೂ, ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ ಪ್ರೀತಿಯು ನನಗಿಲ್ಲದಿದ್ದರೆ ನನಗೇನು ಪ್ರಯೋಜನವಾಗುವುದಿಲ್ಲ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ ಪ್ರಿಯರೇ. ಎಲ್ಲವನ್ನೂ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನೂ ನಂಬುತ್ತದೆ, ನಿರೀಕ್ಷಿಸುತ್ತದೆ, ಎಲ್ಲವನ್ನು ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಮತ್ತು ಆ ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ, ಪ್ರೀತಿ ಎಂದಿಗೂ ಬಿದ್ದು ಹೋಗುವುದಿಲ್ಲ ಪ್ರಿಯರೇ. ಪ್ರವಾದನೆಗಳಾದರೂ ಇಲ್ಲದಂತಾಗುವವು, ವಾಣಿಗಳು ನಿಂತು ಹೋಗುವವು, ವಿದ್ಯೆ ವಿದ್ಯೆಯೇ ಇಲ್ಲದಂತಾಗುವುದು. ಅಪೂರ್ವವಾಗಿ ತಿಳಿದುಕೊಳ್ಳುತ್ತೇವೆ, ಅಪೂರ್ಣವಾಗಿ ಪ್ರವಾದಿಸುತ್ತೇವೆ. ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುತ್ತದೆ. ಮತ್ತು ಪೌಲನು ಹೇಳ್ತಿದ್ದಾನೆ ಪ್ರಿಯರೇ, ನಾನು ಬಾಲಕನಾಗಿದ್ದಾಗ ಬಾಲಕನ ಮಾತುಗಳನ್ನಾಡಿದೆನು, ಬಾಲಕನ ಸುಖ ದುಃಖಗಳನ್ನು ಅನುಭವಿಸಿದೆನು, ಬಾಲಕನ ಯೋಚನೆ ಆಲೋಚನೆಗಳನ್ನು ಮಾಡಿಕೊಂಡೆನು, ಪ್ರಾಯಸ್ಥನಾದ ಮೇಲೆ ಬಾಲ್ಯದವುಗಳನ್ನು ಬಿಟ್ಟು ಬಿಟ್ಟೆನು. ಈಗ ಕಂಚಿನ ದರ್ಪಣದಲ್ಲಿ ಕಾಣಿಸುವಂತೆ ದೇವರ ಮುಖವು ನನಗೆ ಮೊಬ್ಬಾಗಿ ಕಾಣಿಸುತ್ತದೆ. ಆಗ ಮುಖಾಮುಖಿಯಾಗಿ ಆತನನ್ನು ನೋಡುವೆವು. ಈಗ ಸ್ವಲ್ಪ ಮಾತ್ರ ನನಗೆ ತಿಳಿದಿದೆ, ಆಗ ದೇವರು ನನ್ನನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ತಿಳ್ಕೊಂಡಂತೆ ನಾನು ಪೂರ್ಣವಾಗಿ ಸಂಪೂರ್ಣವಾಗಿ ತಿಳಿದುಕೊಳ್ಳುವೆನು.
ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರೇ ನಿಲ್ಲುತ್ತದೆ. ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ. ಕೊರಿಂಥ ಒಂದನೇ ಪತ್ರಿಕೆ ಹದಿಮೂರನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಹದಿಮೂರನೇ ವಾಕ್ಯದಲ್ಲಿ ಓದುತ್ತೇವೆ. ಆದ್ದರಿಂದ ಪ್ರೀತಿಯೇ ಎಲ್ಲವುಗಳಿಗಿಂತ ಬಹಳ ಬಹಳ ಮುಖ್ಯವಾದದ್ದು ಎಂಬುದನ್ನು ಈ ಪವಿತ್ರ ಗ್ರಂಥ ಸತ್ಯವೇದ ಭಾಗವು ಹದಿಮೂರನೇ ಅಧ್ಯಾಯ ಒಂದನೇ ಕೊರಿಂಥ ಸ್ಪಷ್ಟವಾಗಿ ತಿಳಿಸುತ್ತಿದೆ ಪ್ರೇರೆ. ಪ್ರವಾದನೆಯ ವರವು, ನಂಬಿಕೆಯ ವರವು, ಇಂತಹ ಆತ್ಮಿಕವಾದ ಒಂಬತ್ತು ವರಗಳು ನಮಗಿದ್ದರೂ ಪ್ರೀತಿ ಇಲ್ಲದಿದ್ದರೆ ಯಾವ ಪ್ರಯೋಜನವೂ ಇಲ್ಲ. ಹೌದು, ಹಾಗಾದರೆ ಆತ್ಮನ ವರಗಳು, ಆತ್ಮನ ಫಲವು ಸರಿಯೇ ಸರಿ ಪ್ರೇರೆ. ಕ್ರೈಸ್ತ ಜೀವನಕ್ಕೆ ಅವಶ್ಯಕ ಆತ್ಮನ ವರಗಳು, ಆತ್ಮನ ಫಲವು ಸೇರಿಯೇ ಕ್ರೈಸ್ತ ಜೀವನವಾಗುತ್ತದೆ. ಹೌದು, ಈ ಎರಡು ದೇವರ ಮಕ್ಕಳಾದ ನಮ್ಮೊಳಗೆ ಕಾಣಲ್ಪಟ್ಟರೆ ಶಕ್ತಿಯುತ ಸಾಕ್ಷಿ ಜೀವಿತ, ಕ್ರೈಸ್ತ ಜೀವಿತ ನಾವು ಜೀವಿಸಲು ಸಾಧ್ಯ ಪ್ರಿಯರೇ. ಕೆಲವರು ಪ್ರೀತಿ ಇಲ್ಲದೆ ತಾವು ದಾನ ಧರ್ಮ ಮಾಡುವರು, ತಾವು ಹೆಮ್ಮೆಗಾಗಿ ಅನ್ನದಾನ ಮಾಡುವವರು ಇದ್ದಾರೆ. ನಿಜವಾದ ಪ್ರೀತಿ ಇಲ್ಲದೆ ಯಾವುದನ್ನು ಮಾಡಿದರೂ ಯಾವ ಪ್ರಯೋಜನವೂ ಇಲ್ಲ. ಹೌದು, ಪ್ರೀತಿ ಇರುವವರು ದೀರ್ಘ ಶಾಂತಿಯಿಂದ ಇರುವವರಾಗಿರುತ್ತಾರೆ ಪ್ರಿಯರೇ. ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಒಂದು ಸಮಯ ನಿಮ್ಮೊಳಗೆ ಹೊಟ್ಟೆ ಕಿಚ್ಚು ಬಂದು ಬಿಟ್ಟರೆ, ಹೊಟ್ಟೆ ಕಿಚ್ಚು ಇರುವುದಾದರೆ ಪ್ರೀತಿ ಇರುವುದಿಲ್ಲ ಪ್ರಿಯರೇ. ಕಾರಣ, ಹೊಟ್ಟೆ ಕಿಚ್ಚು ಎನ್ನುವಂಥದ್ದು ಆ ಶರೀರ ಕಾರ್ಯ, ಸೈತಾನನ ಕ್ರಿಯೆ. ಪ್ರೀತಿ ಇರುವುದಾದರೆ ಆ ಪ್ರೀತಿ ಎಂಬ ಆ ಆತ್ಮನ ಫಲ ನಿಮ್ಮ ಹತ್ತಿರ ಇದ್ದರೆ ಒಳ್ಳೆಯದು ಪ್ರಿಯರೇ. ಇಲ್ಲದಿದ್ದರೆ ಅನಾಹುತಕ್ಕೆ, ಆತ್ಮಿಕ ಅನಾಹುತಕ್ಕೆ ಒಳಗಾಗುತ್ತೇವೆ. ಹೌದು, ಇತ್ತೀಚೆಗೆ ಸಭೆಗಳಲ್ಲಿ ಹೊಟ್ಟೆ ಕಿಚ್ಚು ಹೆಚ್ಚುತ್ತಿದೆ. ಹೌದು, ಇರುತ್ತದೆ. ಇತರರ ವ್ಯಾಪಾರವನ್ನು ನೋಡಿ ಹೊಟ್ಟೆ ಕಿಚ್ಚು ಬರುತ್ತದೆ. ಒಬ್ಬರಿಗೆ ದೊಡ್ಡ ಸ್ಥಾನ ಸಿಕ್ಕಿಬಿಟ್ಟರೆ ಕೂಡಲೇ ಹೊಟ್ಟೆ ಕಿಚ್ಚು ಬಂದು ಬಿಡುತ್ತದೆ. ಕೆಲವರು ನಾನು ಎಂಥವನು ಎಂಥವಳು ಗೊತ್ತಾ, ನನ್ನೊಳಗೆ ಏನೇನು ವರಗಳೆಲ್ಲ ಎಂದು ನಿನಗೆ ಗೊತ್ತಾ ಎಂದು ಹೇಳಿ ಆತ್ಮಿಕವಾದ ಹೆಮ್ಮೆಯಿಂದ ತಮ್ಮನ್ನು ತಾವೇ ಹೊಗಳಿ ಮಾತಾಡುವರು, ಮಾತಾಡಿಕೊಳ್ಳುತ್ತಿರುತ್ತಾರೆ. ಅಂಥವರ ಹತ್ತಿರ ಪ್ರೀತಿ ಎಂಬ ಆ ದೈವಿಕ ಸ್ವಭಾವ ಇರುವುದಾದರೆ ಈ ರೀತಿ ಹೆಮ್ಮೆಯಿಂದ ಮಾತನಾಡಿಕೊಂಡಿರುವುದಿಲ್ಲ ಪ್ರಿಯರೇ. ದೇವರಾದ ಕರ್ತನು ಯೇಸು ನಿರೀಕ್ಷಿಸುವ ಆ ಪ್ರೀತಿ ನಮ್ಮೊಳಗೆ ಇದೆಯೇ ಎಂದು ಪರಿಶೋಧಿಸಿ ನೋಡಬೇಕಾಗಿದೆ. ಆ ಪ್ರೀತಿ ನಮ್ಮೊಳಗೆ ಇಲ್ಲದಿದ್ದ ಪಕ್ಷಕ್ಕೆ ಅದಕ್ಕಾಗಿ ನಮ್ಮನ್ನು ಆತನ ಹತ್ತಿರ ಒಪ್ಪಿಸಿಕೊಟ್ಟು, ಯೇಸುವೆ, ಭ್ರಮೆ ಇಲ್ಲದ ನಿಜವಾದ ಆ ಪ್ರೀತಿಯನ್ನು ನನಗೆ ಕೊಡು, ಸುಳ್ಳಾದ ಪ್ರೀತಿಯಿಂದ ಬಿಡಿಸು ಎಂದು ಹೇಳಿ ಆತನ ಹತ್ತಿರ ಕೇಳಿ ಆ ನಿಜವಾದ ಪ್ರೀತಿಯನ್ನು ಹೊಂದಿಕೊಳ್ಳಬೇಕಾಗಿದೆ ಪ್ರಿಯರೇ. ಪ್ರೀತಿಯು ಅಯೋಗ್ಯವಾದದ್ದನ್ನು ಮಾಡುವುದಿಲ್ಲ. ಯಾರಾದರೂ ಇತರರಿಗೆ ಕೆಡುಕಾದ ಒಂದು ಕಾರ್ಯವನ್ನು ಮಾಡಿದರೆ ಅವರ ಹತ್ತಿರ ಪ್ರೀತಿ ಇಲ್ಲ ಎಂದೇ ಅರ್ಥ. ವ್ಯಾಪಾರ ಮಾಡುವ ಕೆಲವರು ಕಲಬೆರಿಕೆ ಮಾಡುತ್ತಾರೆ ಪ್ರಿಯರೇ. ಕಳ್ಳ ತಕ್ಕಡಿ ಅಥವಾ ಇನ್ನೂ ಅನೇಕ ಇಟ್ಟುಕೊಂಡು ಜನರನ್ನು ಮೋಸ ಮಾಡುತ್ತಾರೆ. ಕಾರಣ ಅವರಲ್ಲಿ ಪ್ರೀತಿ ಇಲ್ಲದೆ ಇರುವುದೇ ಸ್ವಾರ್ಥ. ನಮ್ಮಲ್ಲಿ ಪ್ರೀತಿ ಇದ್ದರೆ ಅನ್ಯಾಯ ನಡೆಯುವುದನ್ನು ನೋಡಿ ಸಂತೋಷ ಪಡುವುದಿಲ್ಲ. ನಂತ ಮತ್ತು ಬೇರೆಯವರಿಗೆ ಸಂಭವಿಸುವ ಅನ್ಯಾಯವನ್ನು ನೋಡಿ ನಾವು ಸಂತೋಷಪಟ್ಟರೆ ನಮ್ಮಲ್ಲಿ ಪ್ರೀತಿ ಇಲ್ಲ ಎಂದೇ ಅರ್ಥ. ಯಾಕಂದರೆ ಪ್ರೀತಿಯು ಎಲ್ಲವನ್ನೂ ಸಹಿಸಿಕೊಳ್ಳುವುದು. ಯಾರಾದರೂ ನಮ್ಮನ್ನು ಒಂದು ಮಾತು ತಪ್ಪಾಗಿ ಮಾತನಾಡಿಬಿಟ್ಟರೆ ಕೂಡ ಕೂಡಲೇ ಕೂಡಲೇ ನಮಗೆ ಕೋಪ ಬಂದು ಬಿಡುತ್ತದೆ. ಗಂಡನೋ ಅಥವಾ ಅತ್ತೆಯೋ ನಮ್ಮನ್ನು ನೋಡಿ ಒಂದು ಮಾತು ಹೇಳಿಬಿಟ್ರೆ ಸಾಕು ಅಷ್ಟೇ, ಅದನ್ನು ಸಹಿಸಿಕೊಳ್ಳಲು ನಮಗೆ ಮನಸ್ಸಿರುವುದಿಲ್ಲ. ಕಾರಣ ಪ್ರೀತಿ ಇಲ್ಲದ ಸ್ವಭಾವವೇ ಇದಕ್ಕೆ ಕಾರಣ. ನಮ್ಮಲ್ಲಿ ನಿಜವಾದ ದೇವರ ಪ್ರೀತಿ ಇದ್ದರೆ ಎಂಥ ಮಾತಾದರೂ ಕಷ್ಟಗಳನ್ನು ಕೂಡ ನಮ್ಮಿಂದ ಸಹಿಸಿಕೊಳ್ಳಲು ಸಾಧ್ಯ. ಮತ್ತು ನಮ್ಮೊಳಗೆ ಪ್ರೀತಿ ಇದ್ದರೆ ಅವರು ಮಾತನಾಡಿದರೆ ಮಾತಾಡಲಿ, ನನ್ನ ಗಂಡನಲ್ಲವೇ, ನನ್ನ ಅತ್ತೆ ಅಲ್ಲವೇ, ನನ್ನ ಹೆಂಡತಿ ಅಲ್ಲವೇ ಎಂದು ಹೇಳಿ ಅದನ್ನು ಸಹಿಸಿಕೊಂಡು ಶಾಂತವಾಗಿರುತ್ತಾರೆ. ಹೌದು, ಸತ್ಯವೇದ ಪವಿತ್ರ ವಾಕ್ಯದಂತೆ ಕರ್ತನು ನಿರೀಕ್ಷಿಸುವ ಈ ಸ್ವಭಾವ ನಮ್ಮ ಹತ್ತಿರ ಇದೆಯಾ ಎಂದು ನಮ್ಮನ್ನು ನಾವೇ ಶೋಧಿಸಿ ನೋಡಬೇಕು. ಪ್ರೀತಿ ಎಂಬುದೊಂದು ಇಲ್ಲದೇ ಇರುವುದರಿಂದ ಕುಟುಂಬಗಳಲ್ಲಿ, ಸಭೆಗಳಲ್ಲಿಯೂ ಒಂದೇ ಸಮಸ್ಯೆಯಾಗಿರುತ್ತದೆ. ಆದ್ದರಿಂದ ಎಲ್ಲವನ್ನೂ ಸಹಿಸುವ, ಎಲ್ಲವನ್ನೂ ತಾಳುವ ಪ್ರೀತಿ ನನಗೆ ನಿನಗೆ ಬೇಕು ಪ್ರಿಯರೇ ಎಂದು ಕರ್ತನಲ್ಲಿ ಪ್ರಾರ್ಥಿಸಿ ಕೇಳಿರಿ. ನಾವು ಕೊನೆಯದಾಗಿ ನಮ್ಮ ಪ್ರಿಯರಾದ ಕರ್ತನಾದ ಯೇಸು ಕ್ರಿಸ್ತನು ಎಷ್ಟೋ ಅವಮಾನಗಳನ್ನು, ನಿಂದೆಗಳನ್ನು, ಕಷ್ಟಗಳನ್ನು ಸಂಧಿಸಿದನು ಪ್ರಿಯರೇ, ಸಹಿಸಿದನು. ಸುಳ್ಳಾದ ಅಪರಾಧಗಳನ್ನು ಸಹಿಸಿದನು. ಚರ್ಮವನ್ನೆಲ್ಲ ಹರಿದು ಎಸೆಯುವ ತನಕ ಭಯಾನಕ ಹೊಡೆತಗಳನ್ನು, ಪೆಟ್ಟುಗಳನ್ನು ತನ್ನ ಮುಖದ ಮೇಲೆ ಉಗುಳಲ್ಪಟ್ಟ ಎಂಜಲನ್ನು ಸಹಿಸಿದನು. ಕೇಳಲು ಸಹಿಸಲಾರದ ದೂಷಣೆಯ ಮಾತುಗಳನ್ನು ಸಹಿಸಿದನು. ಮುಖ್ಯವಾಗಿ ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುವರೆಂಬುದನ್ನು ಅವರು ಅರಿತಿಲ್ಲ ಎಂದು ತನ್ನನ್ನೇ ಉಪದ್ರವ ಮಾಡಿ ಪಡಿಸಿದವರಿಗಾಗಿ ತಂದೆಯ ಹತ್ತಿರ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡಿದ ಯೇಸು ಪ್ರಭು ಪ್ರಿಯರು. ಹೀಗೆ ಪ್ರಭು ಯೇಸು ಕ್ರಿಸ್ತನಲ್ಲಿರುವ ಆ ಪ್ರೀತಿ ನಮ್ಮೊಳಗೆ ಇದೆಯಾ? ಸ್ವಲ್ಪ ಯೋಚಿಸಿ ನೋಡೋಣ ಪ್ರಿಯರೇ. ಒಂದು ಚಿಕ್ಕ ಕಾರ್ಯಕ್ಕೂ ವಿಷಯದಲ್ಲಿ ಸಹ ನಮಗೆ ಕೋಪ ಬರುತ್ತದಲ್ವ? ಯಾಕೆ ಗೊತ್ತಾ? ನಮ್ಮಲ್ಲಿ ಆ ಪ್ರೀತಿ ಇಲ್ಲ. ಆ ಪ್ರೀತಿಯನ್ನು ದೇವರಾದ ಕರ್ತನಿಂದ ಕೇಳಿ ನಾವು ಹೊಂದಿಕೊಳ್ಳೋಣ ಪ್ರಿಯರೇ ಅಂತ ಭಾಗ್ಯ ಈ ವಾಕ್ಯದ ಮೂಲಕ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ಆಮೇನ್, ಆಮೇನ್. ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ ಪ್ರಿಯರೇ. ಪ್ರಾರ್ಥನೆ. ತಂದೆ, ಯೇಸು ನಾಮದಲ್ಲಿ ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ ಸಲ್ಲಿಸ್ತೇವೆ ತಂದೆ. ಪ್ರೀತಿ ಎನ್ನುವ ಅಂಶ ಭಾಗವನ್ನು ಧ್ಯಾನಿಸಿಕೊಂಡಿದ್ದೇವೆ. ಇದರಲ್ಲಿ ನಿಮ್ಮ ಪವಿತ್ರಾತ್ಮನ ಮೂಲಕ ನಮಗೆ ಹೇಳಿದ ಎಲ್ಲ ಪ್ರೀತಿಯ ಅಂಶಗಳನ್ನು ನಾವು ಮನದಲ್ಲಿಟ್ಟುಕೊಂಡು ಪ್ರೀತಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ನಾಚಿಕೆಟ್ಟು ನಡೆಯುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ.
ಸುಳ್ಳನ್ನು ಸಹಿಸುವುದಿಲ್ಲ. ಹೌದು ಪ್ರಭುವೇ, ಇಂಥ ಒಳ್ಳೆಯ ಪವಿತ್ರ ಆತ್ಮನ ಪ್ರೀತಿಯ ಒಳ್ಳೆಯ ಸತ್ಫಲಗಳನ್ನು ವಾಕ್ಯ ಹೇಳಿದ ಕೇಳುವ ನಮ್ಮೆಲ್ಲರಿಗೆ ತುಂಬಬೇಕೆಂದು ನಿಜವಾದ ನಂಬಿಕೆ, ನಿರೀಕ್ಷೆ, ಪ್ರೀತಿಯಿಂದ ನಮ್ಮೆಲ್ಲರನ್ನು ತುಂಬಿ ಸೈತಾನನ ಆ ಅಗ್ನಿಬಾಣಗಳನ್ನು ಆರಿಸಲು, ಲೋಕವನ್ನು, ಶರೀರವನ್ನು, ಮರಣವನ್ನು ಜಯಿಸಲು ಕೃಪೆ ನೀಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. ಹೌದು ಪ್ರಿಯರೇ, ಪ್ರೀತಿ ಪ್ರೀತಿ ಮರಣಕ್ಕಿಂತ ಬಲಿಷ್ಠವಾದದ್ದು. ಪ್ರೀತಿ ಎಲ್ಲಕ್ಕಿಂತ ದೊಡ್ಡದು ಪ್ರಿಯರೇ. ಪ್ರೀತಿ ಇಲ್ಲದವನನ್ನು ಪರಲೋಕದಲ್ಲಿ ಸೇರಿಸುವುದಿಲ್ಲ ತಂದೆ ದೇವರು. ಹೌದು ಪ್ರಿಯರೇ, ಅಂತ ಪ್ರೀತಿ ಸ್ವರೂಪನಾದ ದೇವರ ದೇವರೇ ಆಗಿರೋ ಪ್ರೀತಿಯನ್ನು ನಾವು ಹೊಂದಿಕೊಳ್ಳೋಣ ಪ್ರಿಯರೇ. ವಾಕ್ಯದ ಮೂಲಕ ಶಿಲುಬೆಯಲ್ಲಿ ತೋರಿಸಿದ ಆ ಕ್ರಿಸ್ತೇಸುವಿನ ನಿಜ ಪ್ರೀತಿ ಪರಿಶುದ್ಧಾತ್ಮನ ಮೂಲಕ ನಿಮ್ಮೆಲ್ಲರ ಹೃದಯಗಳಲ್ಲಿ ಧಾರಾಳವಾಗಿ ಸುರಿಯಲ್ಪಟ್ಟಿದೆ ಎಂದು ವಿಶ್ವಾಸಿಸಿ ಸ್ವ ಸ್ವಸ್ಥಚಿತ್ತರಾಗಿ ಜೀವಿಸೋಣ ಪ್ರಿಯರೇ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ಆಮೇನ್, ಆಮೇನ್. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತವಾದರೆ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ತಂದೆಯಾದ ದೇವರ ಮಹಾಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಪರಿಶುದ್ಧಾತ್ಮನ ಅನ್ಯೋನ್ಯತೆ, ಬಿಡುಗಡೆ, ಜಯ, ಆಶೀರ್ವಾದ, ನಿತ್ಯ ಜೀವ, ಆರೋಗ್ಯ ನಿಮ್ಮೊಂದಿಗೂ ನಿಮ್ಮ ಕುಟುಂಬ, ಸಭೆ ಸದಸ್ಯರೊಂದಿಗೂ, ನಿಮ್ಮ ವಿಶ್ವಾಸ ಪರಿಶುದ್ಧ ಜೀವಿತದೊಂದಿಗೂ, ನಿಮ್ಮ ಕೈ ಕೆಲಸಗಳಲ್ಲಿ ನೆಲೆಗೊಂಡಿರಲಿ ಇಂದಿಗೂ ಎಂದೆಂದಿಗೂ. ಆಮೇನ್, ಆಮೇನ್. Thank you Jesus. Praise to Jesus. Glory to Jesus. Hallelujah.